ಸೊ ಗೆಳೆಯರೆ, ನಾವು ಜಾತ್ರೆನೆಲ್ಲ ಮುಗಿಸ್ಕೊಂಡು ತೇರನ್ನೆಲ್ಲ ನೋಡಿ ನಾವು ವಾಪಸ್ ನಮ್ಮ ರೂಮ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮಹಾದ್ವಾರಕ್ಕೆ ಬಂದಿದ್ದೇವೆ. ಸುಂದರ ರಮಣೀಯ ಒಂದು ಅಲಂಕಾರ ಮಾಡಿದ್ದಾರೆ, ವಿದ್ಯುತ್ ಅಲಂಕಾರ. ಸೊ ಹಾಗೆ ಈ ಕಡೆ ಬಲಗಡೆ ಮೇಲಕ್ಕೆ ಒಂದು ಬಲೂನ್ ಬಿಟ್ಟಿದ್ದಾರೆ ನೋಡಿ. ಚಂದ್ರ ಅನ್ಸ್ಬೋದು, ಚಂದ್ರ ಅಲ್ಲ, ಬಲೂನ್ ಇದು. ನೋಡಿ, ಜನಸಾಗರ. ಇನ್ನು ತೇರ್ ಮುಗಿದು ಒಂದು 40 ನಿಮಿಷ ಆಯ್ತು. ಇನ್ನು ಲಕ್ಷಾಂತರ ಜನ ಸಾವಧಾನವಾಗಿ ಹೊರಗಡೆ ಹೋಗ್ತಾ ಇದ್ದಾರೆ. ಯಾರಿಗೇನು ತೊಂದರೆ ಆಗ್ತಾ ಇಲ್ಲ. ಓ, ಇದು ಬಸವೇಶ್ವರ ವೃತ್ತ, ಕೊಪ್ಪಳದ ಬಸವೇಶ್ವರ ವೃತ್ತ. ಎಲ್ಲ ಜನರು ಹೊರಗಡೆ ಹೋಗ್ತಾ ಇದ್ದಾರೆ, ತಮ್ಮ ತಮ್ಮ ಮನೆಗಳಿಗೆ ನಿಧಾನವಾಗಿ ಸಾಗ್ತಾ ಇದ್ದಾರೆ. ಆಯ್ತು, ಈಗ ನಾವು ರೂಮಿಗೆ ಹೋದ್ಮೇಲೆ ಮತ್ತೆ ಬೇರೆ ವಿಡಿಯೋನ ಹಾಕ್ತೀನಿ.